ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತು ನಾಮಪದವನ್ನು ನೋಡೋಣ. ನಾಮ ಎಂದರೆ ವಸ್ತು, ವ್ಯಕ್ತಿ, ಪ್ರಾಣಿ, ಸ್ಥಳಗಳ ಹೆಸರುಗಳನ್ನು ತಿಳಿಸಲು ಬಳಸಲಾಗುವ ಒಂದು ಪದವಾಗಿದೆ. ನಾವು ಬರೆಯುವಾಗ ಇಲ್ಲವೇ ಮಾತನಾಡುವಾಗ ಮೂರು ಬಗೆಯ ಪದಗಳನ್ನು ಬಳಸುತ್ತೇವೆ. naamapada, ಕ್ರಿಯಾಪದ ಮತ್ತು ಅವ್ಯಯ ಎಂಬ ಮೂರು ನಾಮಪದಗಳನ್ನು ನಾವು ನೋಡಬಹುದು. naamapada ಎಂದರೆ ನಾಮ ಪ್ರಕೃತಿಗಳಿಗೆ ನಾಮ ವಿಭಕ್ತಿ ಪ್ರತ್ಯಯಗಳು ಸೇರಿದಾಗ ಉಂಟಾಗುವ ನೂತನ ರೂಪವೇ ನಾಮಪದವಾಗಿದೆ. ನಾಮಪದಕ್ಕೆ ಉದಾಹರಣೆ, ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯಗಳು ಸೇರಿದಾಗ ನಾಮಪದವಾಗುತ್ತದೆ. ಅಂದರೆ ತಾಯಿ ಪ್ಲಸ್ ಉ ತಾಯಿಯು, ತಂದೆ ಪ್ಲಸ್ ಅನ್ನು ತಂದೆಯನ್ನು, ಶಾಲೆ ಪ್ಲಸ್ ಇಂದ ಶಾಲೆಯಿಂದ, ಮರ ಪ್ಲಸ್ ಕೆ ಮರಕ್ಕೆ, ರಾಮ ಪ್ಲಸ್ ದೆಸೆಯಿಂದ ರಾಮನ ದೆಸೆಯಿಂದ, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ. ಹೀಗೆ ನಾಮಪದದಲ್ಲಿ ಎರಡು ಪ್ರಕಾರಗಳನ್ನು ನಾವು ನೋಡುತ್ತೇವೆ. ಮೊದಲು ಸಹಜ ನಾಮ ಪ್ರಕೃತಿ, ಸಾಧಿತ ನಾಮ ಪ್ರಕೃತಿ. ಮೊದಲು ಸಹಜ ನಾಮ ಪ್ರಕೃತಿಯನ್ನು ನಾವು ನೋಡೋಣ. ಮೂಲದಿಂದಲೂ ಸಹಜವಾಗಿ ಬಳಕೆಯಾಗುತ್ತಾ ಬಂದ ನಾಮ ಪ್ರಕೃತಿಗಳಿಗೆ ಸಹಜ ನಾಮ ಪ್ರಕೃತಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಕಲ್ಲು, ಮಣ್ಣು, ಕಟ್ಟಿಗೆ, ಬೆಟ್ಟ, ಗುಡ್ಡ ಮುಂತಾದವುಗಳು. ಈ ಸಹಜ ನಾಮ ಪ್ರಕೃತಿಯಲ್ಲಿ ಒಂಬತ್ತು ಪ್ರಕಾರಗಳನ್ನು ನಾವು ನೋಡುತ್ತೇವೆ. ವಸ್ತುವಾಚಕಗಳು, ಗುಣವಾಚಕಗಳು, ಸಂಖ್ಯಾವಾಚಕಗಳು, ಸಂಖ್ಯೆಯೇ ವಾಚಕಗಳು, ಭಾವವಾಚಕಗಳು, ಪರಿಮಾಣವಾಚಕಗಳು, ಪ್ರಕಾರವಾಚಕಗಳು, ದಿಗ್ವಾಚಕಗಳು ಮತ್ತು ಸರ್ವನಾಮಗಳು. ಹೀಗೆ ಒಂಬತ್ತು ಪ್ರಕಾರದ ಪ್ರಕಾರದಲ್ಲಿ ಸಹಜ ನಾಮ ಪ್ರಕೃತಿಯನ್ನು ನಾವು ನೋಡಬಹುದು. ಮೊದಲನೆಯದಾಗಿ ವಸ್ತುವಾಚಕ ಅಂದರೆ ಏನು ಎಂದು ನಾವು ನೋಡೋಣ. ವಸ್ತುವಾಚಕ ಅಂದರೆ ವ್ಯಕ್ತಿ, ವಸ್ತು, ಸ್ಥಳಗಳ ಹೆಸರುಗಳನ್ನು ಸೂಚಿಸುವ ನಾಮಪದಗಳನ್ನು ವಸ್ತುವಾಚಕ ಎಂದು ಕರೆಯುತ್ತೇವೆ. ರಾಮ, ಸೀತೆ, ಕೃಷ್ಣ, ಬಸವ, ಪೆನ್ನು, ಮನೆ, ಬೆಂಗಳೂರು ಮುಂತಾದವುಗಳು ವಸ್ತುವಾಚಕಕ್ಕೆ ಉದಾಹರಣೆಯಾಗಿವೆ. ಈ ವಸ್ತುವಾಚಕದಲ್ಲಿ ಮೂರು ವಿಧಗಳು: ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥನಾಮ. ಮೊದಲನೆಯದಾಗಿ ರೂಢನಾಮ ಅಂದರೆ ರೂಢಿಯಿಂದ ಬಂದ ಸಾಮಾನ್ಯ ಪದಗಳು. ನದಿ, ಪರ್ವತ, ನಗರ, ಕಲ್ಲು ಮುಂತಾದವುಗಳು. ಅಂಕಿತನಾಮ ಅಂದರೆ ವ್ಯಕ್ತಿ, ವಸ್ತು, ಸ್ಥಳಗಳನ್ನು ಗುರುತಿಸುವುದಕ್ಕಾಗಿ ಇಟ್ಟ ಹೆಸರುಗಳಿಗೆ ಅಂಕಿತನಾಮ ಎಂದು ಕರೆಯುವರು. ಉದಾಹರಣೆಗೆ ಗಂಗಾ, ಪೆನ್ನು, ರಾವಣ, ಮೈಸೂರು ಮುಂತಾದವು. ಅನ್ವರ್ಥಕ ನಾಮ ಅಂದರೆ ಅಂಗವೈಕಲ್ಯ ಹಿನ್ನೆಲೆಯಲ್ಲಿ ಅಥವಾ ವೃತ್ತಿಯ ಹಿನ್ನೆಲೆಯಲ್ಲಿ ಇಟ್ಟ ಹೆಸರುಗಳು. ಉದಾಹರಣೆಗೆ ಕುರುಡ, ಕುಂಟ, ಶಿಕ್ಷಕ, ಪೊಲೀಸ, ಕಂಬಾರ, ಕುಂಬಾರ ಮುಂತಾದವುಗಳು.
ಎರಡನೆಯದಾಗಿ ಗುಣವಾಚಕಗಳು. ಯಾವುದೇ ವ್ಯಕ್ತಿ, ವಸ್ತು, ಸ್ಥಳಗಳ ಗುಣ ಸ್ವಭಾವವನ್ನು ತಿಳಿಸಿಕೊಡುವ ನಾಮಪ್ರಕೃತಿಗಳಿಗೆ ಗುಣವಾಚಕ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಒಳ್ಳೆಯ ಹುಡುಗ, ಜಾಣ ಹುಡುಗ, ಒಳ್ಳೆಯ ಮನುಷ್ಯ, ಸುಂದರ ಹುಡುಗಿ, ಚಿಕ್ಕ ಪೆನ್ನು, ಬಿಳಿಯ ಬಟ್ಟೆ ಮುಂತಾದವುಗಳು. ಮೂರನೆಯದಾಗಿ ಸಂಖ್ಯಾವಾಚಕ. ನಿರ್ದಿಷ್ಟವಾದ ಸಂಖ್ಯೆಯನ್ನು ತಿಳಿಸಿಕೊಡುವ ನಾಮಪದವೇ ಸಂಖ್ಯಾವಾಚಕವಾಗಿದೆ. ಉದಾಹರಣೆಗೆ ಎರಡು, ಮೂರು, ಹತ್ತು, ಇಪ್ಪತ್ತು, ನೂರು, ಸಾವಿರ ಮುಂತಾದವು. ನಾಲ್ಕನೆಯದಾಗಿ ಸಂಖ್ಯೆಯೇ ವಾಚಕ. ಸಂಖ್ಯೆಗಳಿಂದ ಕೂಡಿದ ನಾಮಪದಗಳನ್ನು ಸಂಖ್ಯೆಯ ವಾಚಕ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಇಬ್ಬರು, ಮೂವರು, ನಾಲ್ವರು, ಐವರು ಮುಂತಾದವು. ಐದನೆಯದಾಗಿ ಭಾವವಾಚಕ ಅಂದರೆ ಭಾವ ವಸ್ತು ಮತ್ತು ಕ್ರಿಯೆ ಹಿಂದಿರುವ ಭಾವವನ್ನು ತಿಳಿಸುವ ನಾಮಪ್ರಕೃತಿಗಳಿಗೆ ಭಾವನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಕರಿದರ ಭಾವ ಕಪ್ಪು, ನೋಡುವುದರ ಭಾವ ನೋಟ, ಕೊಡುವುದರ ಭಾವ ಕಾಣಿಕೆ, ದುಡಿಯುವುದರ ಭಾವ ದುಡಿಮೆ, ಜಾಣನ ಭಾವ ಜಾಣ್ಮೆ ಮುಂತಾದವುಗಳು. ಆರನೆಯದಾಗಿ ಪರಿಮಾಣವಾಚಕ. ವಸ್ತುಗಳ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಹೇಳುವ ಶಬ್ದಗಳಿಗೆ ಪರಿಮಾಣವಾಚಕ ಎಂದು ಕರೆಯುತ್ತೇವೆ. ಇಲ್ಲಿ ಅಳತೆಗೆ ಉದಾಹರಣೆ ಅಲ್ಲಿ ಅಷ್ಟು ಪುಸ್ತಕಗಳಿವೆ, ಇಷ್ಟು ಪುಸ್ತಕಗಳಿವೆ ಎಂಬುದು. ಪರಿಮಾಣವಾಚಕಕ್ಕೆ ಉದಾಹರಣೆ ಕೆಲವು ವಾರಗಳು, ಕೆಲವು ದಿನಗಳು ಮತ್ತು ಗಾತ್ರಕ್ಕೆ ಉದಾಹರಣೆ ಗುಡ್ಡದಷ್ಟು, ಆನೆಯಷ್ಟು ಮುಂತಾದವುಗಳು. ಏಳನೆಯದಾಗಿ ಪ್ರಕಾರವಾಚಕಗಳು. ವಸ್ತುಗಳ ನಿಜ ಸ್ಥಿತಿ ಅಥವಾ ರೀತಿಗಳನ್ನು ತಿಳಿಸುವ ಶಬ್ದಗಳೆಲ್ಲ ಪ್ರಕಾರವಾಚಕಗಳಾಗಿವೆ. ಉದಾಹರಣೆ ಹಂತ, ಇಂಥ, ವಿಧಗಳು, ಭಾಗ, ವಿಧಾನ. ಅಂದರೆ ರಾಮನು ಅಂಥವನು ಅಲ್ಲ, ಸೀತೆ ಇಂಥವಳು, ಅವನು ಎಂಥವನು ಮುಂತಾದವು. ಎಂಟನೆಯದಾಗಿ ದಿಗ್ವಾಚಕ. ದಿಗ್ವಾಚಕ ಅಂದರೆ ದಿಕ್ಕುಗಳ ಹೆಸರುಗಳನ್ನು ತಿಳಿಸುವ ನಾಮ ಪ್ರಕೃತಿಗಳಿಗೆ ದಿಗ್ವಾಚಕ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಆಗ್ನೇಯ, ನೈಋತ್ಯ, ಮೇಲೆ, ಕೆಳಗೆ, ಆಚೆ ಹೀಗೆ ದಿಕ್ಕುಗಳನ್ನು ತಿಳಿಸುತ್ತದೆ. ಒಂಬತ್ತನೆಯದಾಗಿ ಸರ್ವನಾಮಗಳು. ನಾಮಪದಗಳ ಸ್ಥಳದಲ್ಲಿಯೇ ಬಳಕೆಯಾಗುವ ಇತರ ನಾಮಪದಗಳನ್ನು ಸರ್ವನಾಮಗಳು ಎಂದು ಕರೆಯುತ್ತೇವೆ. ಈ ಸರ್ವನಾಮಗಳಲ್ಲಿ ನಾಲ್ಕು ಪ್ರಕಾರಗಳು: ಪುರುಷಾರ್ಥಕ ಸರ್ವನಾಮಗಳು, ಪ್ರಶ್ನಾರ್ಥಕ ಸರ್ವನಾಮಗಳು, ಆತ್ಮಾರ್ಥಕ ಸರ್ವನಾಮಗಳು ಮತ್ತು ನಿರ್ದೇಶನಾತ್ಮಕ ಸರ್ವನಾಮಗಳು ಎಂಬ ನಾಲ್ಕು ಪ್ರಕಾರಗಳನ್ನು ನಾವು ಇಲ್ಲಿ ನೋಡಬಹುದು. ಮೊದಲನೆಯದಾಗಿ ಪುರುಷಾರ್ಥಕ ಸರ್ವನಾಮ. ಪುರುಷಗಳ ಹಿನ್ನೆಲೆಯಲ್ಲಿ ವರ್ಗೀಕರಣಗೊಂಡು ಸರ್ವನಾಮಗಳನ್ನು ಪುರುಷಾರ್ಥಕ ಸರ್ವನಾಮ ಎಂದು ಕರೆಯುತ್ತೇವೆ. ಈ ಪುರುಷಾರ್ಥಕ ಸರ್ವನಾಮದಲ್ಲಿ ಮೂರು ವಿಧಗಳನ್ನು ನಾವು ನೋಡುತ್ತೇವೆ: ಉತ್ತಮ ಪುರುಷ, ಮಧ್ಯಮ ಪುರುಷ, ಮತ್ತು ಪ್ರಥಮ ಪುರುಷ. ಇಲ್ಲಿ ಏಕವಚನ ಮತ್ತು ಬಹುವಚನವನ್ನು ನಾವು ನೋಡಬಹುದು. ಉತ್ತಮ ಪುರುಷದಲ್ಲಿ ನಾನು, ನಾವು, ಮಧ್ಯಮ ಪುರುಷದಲ್ಲಿ ನೀನು, ನೀವು, ಪ್ರಥಮ ಪುರುಷದಲ್ಲಿ ಅವನು, ಅವರು, ಅವಳು, ಅವರು, ಅದು, ಅವು, ಹೀಗೆ. ಪ್ರಶ್ನಾರ್ಥಕ ಸರ್ವನಾಮಗಳು. ನಾಮಪದಗಳನ್ನು ಆಶ್ರಯಿಸಿ ಪ್ರಶ್ನಿಸುವ ಪದಗಳನ್ನು ಪ್ರಶ್ನಾರ್ಥಕ ಸರ್ವನಾಮ ಎಂದು ಕರೆಯುತ್ತೇವೆ. ಉದಾಹರಣೆ, ಯಾರಿಂದ, ಯಾರು, ಯಾವುದು, ಯಾವಳು, ಇದ್ದೀಯಾ, ಹೀಗೆ. ಅಂದರೆ ನೀನು ನಿನಗೆ ಮೋಸ ಮಾಡಿದ್ದು ಯಾರು, ನಿನ್ನ ಊರು ಯಾವುದು, ಈಗ ನೀನು ಎಲ್ಲಿ ಇದ್ದೀಯಾ. ಇಲ್ಲಿ ಯಾರು, ಯಾವುದು, ಇದ್ದೀಯಾ ಎಂಬುದು ಪ್ರಶ್ನಾರ್ಥಕ ಸರ್ವನಾಮವಾಗಿದೆ. ಆತ್ಮಾರ್ಥಕ ಸರ್ವನಾಮ. ತಾನು, ತಾವು, ತಮ್ಮ ಎಂಬ ರೂಪಗಳನ್ನು ಆತ್ಮಾರ್ಥಕ ಸರ್ವನಾಮ ಎಂದು ಕರೆಯುತ್ತೇವೆ. ನಾಲ್ಕನೆಯದಾಗಿ ನಿರ್ದೇಶನಾತ್ಮಕ ಸರ್ವನಾಮಗಳು. ವ್ಯಕ್ತಿ, ವಸ್ತು, ಸ್ಥಳಗಳನ್ನು ಸ್ಪಷ್ಟವಾಗಿ ತೋರಿಸುವಂತಿದ್ದರೆ ಅದನ್ನು ನಿರ್ದೇಶನಾತ್ಮಕ ಸರ್ವನಾಮಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಆ, ಇ, ಎ. ಅಂದರೆ ಗೋಳಗುಮ್ಮಟ ಜಗತ್ಪ್ರಸಿದ್ಧ ಕಟ್ಟಡ. ಈ ಕಟ್ಟಡ ಬಿಜಾಪುರದಲ್ಲಿದೆ. ಅಂದರೆ ಇಲ್ಲಿ ಈ ಎಂಬುದು ನಿರ್ದೇಶನಾತ್ಮಕ ಸರ್ವನಾಮವಾಗಿದೆ.